ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ, ಇವತ್ತು ಶುಕ್ರವಾರ ಸಾಯಂಕಾಲ, ದಿನಾಲು ಸಾಯಂಕಾಲ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋದಾಗೈತೆ ಫ್ರೆಂಡ್ಸ್. ಯಾಕಂದ್ರೆ ಬೆಳಿಗ್ಗೆ ಅದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಅದನ್ನೊಂದು ವ್ಲಾಗ್ ಮಾಡ್ಕೊತೀನಿ, ಮತ್ತು ಸಾಯಂಕಾಲ ಸ್ಟಾರ್ಟ್ ಮಾಡ್ತೀನಿ. ಹಿಂಗೆ ಹೊಂಟೈತಿ ನೋಡೋಣ, ಹಿಂಗೆ ಹೋಗಲಿ, ಏನು ಮಾಡೋಕ್ಕಾಗಲ್ಲ. ಇವು ಬರ್ರಿ, ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ರಾತ್ರಿ ಅಡುಗೆಗೆ ಸ್ಟಾರ್ಟ್ ಮಾಡಿಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿನಿ. ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟೀನಿ, ಇಲ್ಲಿ ಕುಕ್ಕರ್ ಇಟ್ಟೀನಿ, ಕಾಣಿಸ್ತಿರ್ಬೋದು ನಿಮ್ಗೆ ನೋಡಿರಿ. ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಕೊಂಡಿನಿ. ಬೆಳ್ಳುಳ್ಳಿ ಸುಲ್ಕೊಂಡೆ, ಸಾಂಬಾರಿಗೆ ಬೆಳ್ಳುಳ್ಳಿ ಸುಲ್ಕೊಂಡಿನಿ. ಒಂದು 5 ಟೊಮೆಟೊ ತೊಗೊಂಡಿನಿ, ಟೊಮೆಟೊ ಸಾಂಬಾರು. ನಿನ್ನೆ ಬೇಳೆ ಸಾರು ಮಾಡಿದ್ದೆ, ಅದಕ್ಕೆ ಟೊಮೆಟೊ ಇದು ಫ್ರಿಜ್ನಾಗ ಇಟ್ಟಿರ್ತೀವಲ್ಲ, ಕೋಲ್ಡ್ ಜಾಸ್ತಿ ಆಗಿರ್ತಾವೆ. ಒಂದು ಸ್ವಲ್ಪ ನೀರಾಗ ಹಾಕಿಟ್ರೆ ಒಂಚೂರು ಕೋಲ್ಡ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ನೀರಾಗ ಹಾಕಿಟ್ಟೀನಿ. ಈಗ ಇವನ್ನ ಹುರ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಟೊಮೆಟೊ ಸಾರು. ನಾವು ಯಾವಾಗ್ಲೂ ನಮ್ಮ ಹಳ್ಳಿ ಕಡೆ, ನಮ್ಮ ಊರ ಕಡೆ ಎಲ್ಲ ಸಣ್ಣ ಸಣ್ಣ ಟಮಾಟೆ ಹಣ್ಣು ಬರ್ತಿದ್ವು, ಭಾಳ ರುಚಿ ಆಕ್ಕಿತ್ತು ಅದು ಸಾರು. ಅದ್ರ ಸಾರು ತಿಂದು ಎಷ್ಟೋ ಒಂದು 15 ದಿನ 15 ವರ್ಷನ ಆತನ ನಮ್ಮ ಹಳ್ಳಿ ಒಳಗೆ ಸಿಗ್ತಿದ್ವು ಅವು. ಬಟ್ ಇಲ್ಲಿ ನಮ್ಮ ಗಂಡನ ಮನೆಗೆ ಅದು ಒಂಥರ ಸಿಟಿನ, ಜಿಲ್ಲಾ ಸಿಟಿ ಅದು, ಹಾಗಾಗಿ ಅಲ್ಲಿ ಸಿಗ್ತಿದ್ದಿಲ್ಲ. ಸಿಗ್ತಿದ್ವು, ಬಟ್ ಇವರು ತರ್ತಿದ್ದಿಲ್ಲ ನಮ್ಮ ಅತ್ತೆಯವರು. ಯಾವಾಗ ಒಂದು ಸಲ ತಂದಿದ್ರು ಅಷ್ಟೇ. 15 ವರ್ಷದ ಮ್ಯಾಗ ಆಯಿತು ನಾನು ಚಿಕ್ಕ ಟಮಾಟೆ ಹಣ್ಣಿಂದ ಸಾಂಬಾರು ತಿನ್ನಲ್ಲ. ಇಲ್ಲಿ ಬೇಬಿ ಟೊಮೆಟೊ ಅಂತಾರೆ ಅವಕ್ಕೆ. ಆ ಟೊಮೆಟೊ ಸಾಂಬಾರು ಭಾಳ ರುಚಿ ಆಕಿತ್ತು. ಬರೇ ಬಾಯ್ಲೇನ ತಿಂತಿದ್ವಿ ನಾವಂತರೂ. ಹೂವು ಹರಿಯಕ್ಕೆ ಹೋದ್ರೆ ಹೂವಿಂದು ಗಿಡದ ಪಕ್ಕಕ್ಕನ ಟೊಮೆಟೊ ಹಣ್ಣು ಬಿಡ್ತಿದ್ವು ಅವು. ಹೊಟ್ಟೆ ಹಸು ಆಯಿತು ಬಿಡ್ತು, ಒಟ್ಟು ಹರ್ಕೊಂಡು ಹರ್ಕೊಂಡು ಹಂಗೆ ನುಂಗಿ ಬಿಡ್ತಿದ್ವಿ ಗಳಮ್ ಗಳಮ್. ಒಂಥರ ಚಿಕ್ಕ ಚಿಕ್ಕ ಬರ್ತಿದ್ವು ಅವು, ಭಾಳ ಚಲೋ ಇರ್ತಿದ್ವು, ನಾ ಸಿಹಿ ಇರ್ತಿದ್ವು ಫ್ರೆಂಡ್ಸ್. ಹೂವು ಹರ್ಕೊಂತ ಅವ್ನು ತಿಂತಿದ್ವಿ, ಇಲ್ಲಾಂದ್ರೆ ಹರಿದು ಇಟ್ಕೊತಿದ್ವಿ ಒಂದು ಬಟ್ಟೆ ಒಳಗೆ. ಮನೆಗೆ ಹೋಗ್ಬೇಕಾದ್ರೆ ದಾರಿ ಒಳಗೆ ತಿನ್ಕೊಂತ ಬರ್ತಿದ್ವಿ, ಇಲ್ಲಾಂದ್ರೆ ಮನೆಗೆ ಬಂದ್ಮೇಲೆ ತಿಂತಿದ್ವಿ. ಒಟ್ಟು ಆವಾಗಿಂದ ಇದ ಬೇರೆ. ತಿಂದು ಮಜಾ ಮಾಡ್ತಿದ್ವಿ. ಮತ್ತು ಟಮಾಟೆ ಸಾರು ಮಾಡ್ತಿದ್ರು ನಮ್ಮ ಮನ್ಯಾಗ ನಮ್ಮವ್ವ. ಆಕಿ ನಮ್ಮವ್ವನ ಮಾಡ್ತಿದ್ಲು ನಾವು ಸಣ್ಣರಿದ್ದಾಗ. ನಾವು ದೊಡ್ಡರಾದ್ಮೇಲೆ ನಾವು ಮಾಡೋದು ಕಲ್ತ್ವಿ. ಸ್ವಲ್ಪ ಜಾಸ್ತಿ ಏನು ಮಾಡೋಕೆ ಕಸ್ತಿದ್ದಿಲ್ಲ ನಮ್ಮವ್ವ ಅಡ್ಗೆಗೆ. ಓದೋದೇ ಜಾಸ್ತಿ ಆಕಿತ್ತು. ಓದೋದು ಮುಗಿದ್ಕೂಡ್ಲೆ ಮದುವೆ ಆಗ್ಬಿಡ್ತಲ್ಲ. ಮದುವೆ ಆದ್ಮೇಲೆ ಅಡ್ಗೆ ಮಾಡೋದು ಜಾಸ್ತಿ ಕಲ್ತಿರೋದು ನಾನು. ಮುಂಚೆ ಎಲ್ಲ ಅಷ್ಟು ಅಡ್ಗೆ ಮಾಡ್ತಿದ್ದಿಲ್ಲ. ಅದ್ರದ್ದು ಟಮಾಟೆ ನೋಡಿ ಅದು ನೆನಪಾಯ್ತು ನೋಡಿರಿ. ಏನಾರ ಒಂದು ನೋಡಿದ್ರೆ ಏನಾರ ಒಂದು ನೆನಪಾಕ್ಕವು ಅಂತಾರಲ್ಲ, ಸುಳ್ಳಲ್ಲ. ಈಗ ಇದನ್ನು ಹುರಿಬೇಕು, ಚಲೋ ಹೊತ್ನ್ಯಾಗ ಹುರಿದು ಕಿವುಚಿ ಅದಕ್ಕೆಲ್ಲ ಮಸಾಲೆ ಅಂದರೆ ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿನ, ಉಪ್ಪು ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಆಗೋತು ಬೆಳ್ಳುಳ್ಳಿ ಒಗ್ಗರಣೆ. ಆಲ್ರೆಡಿ ನಾನು ಟಮಾಟಿ ಸಾಂಬಾರು ಹೆಂಗೆ ಮಾಡೋದಂತ ಸುಮಾರು ಸಲ ಶೇರ್ ಮಾಡೀನಿ. ಅದಕ್ಕೆ ಇವತ್ತೇನು ಶೇರ್ ಮಾಡೋಕೆ ಹೋಗಲ್ಲ, ಪದೇ ಪದೇ ಅದನ್ನ ಏನು ಶೇರ್ ಮಾಡೋದು ಅಂತ ಹೇಳ್ಬಿಟ್ಟು. ಇದು ಪಾಲಕ್ ಸೊಪ್ಪು ಇದ್ದಿದ್ರೆ ಸಾಂಬಾರು ಮಾಡ್ತಿದ್ದೆ, ಸೊಪ್ಪು ಸಾರು ತಿನ್ನಂಗಾಗೈತಿ. ನೋಡೋಣ, ನಾಳೆ ನಾಡ್ದು ರಜೆ ಐತಲ್ಲ, ಅವಾಗ ತರಿಸ್ತೀನಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ನೋಡ್ರಿ, ಆಫೀಸ್ನಾಗ ಕೆಲಸ ಐತೆ ಅಂತ ಹೇಳ್ಬಿಟ್ಟು ಇನ್ನೂ ಅಲ್ಲೇ ಕೆಲಸ ಮಾಡ್ಕೊತ ಅದಾರ. ಆಲೆ 7:30 ಆಗೈತಿ ಈಗ. 7:30ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಅವ್ರು ಇನ್ನೂ ಬಂದಿಲ್ಲ. ಫೋನ್ ಹಚ್ಚಿ ಕೇಳಿದೆ, ಹೂ ತರ್ತೀನಿ ಬರ್ಬೇಕಾದ್ರೆ ಅಂತಂದು ಹೋದರು. ಅವರು ಬಂದಿಲ್ಲ, ಹೂನು ಬರಲಿಲ್ಲ. ಹಂಗೆ ದೀಪ ಹಚ್ಚಿ ಕೈ ಮುಗಿದ್ಬಿಟ್ಟೆ. ಇನ್ನೇನು ನಾಳೆ ನಾಡಿದ್ದು ಮತ್ತು ಮನೆ ಎಲ್ಲ ಕ್ಲೀನ್ ಮಾಡ್ಕೊತೀವಿ ದೀಪಾವಳಿ ಹಬ್ಬಕ್ಕೆ. ದಸರಾ ಹಬ್ಬಕ್ಕೆ ಮಾಡ್ಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಮತ್ತೀಗ ದೀಪಾವಳಿಗೆ ಅಂತೂ ಮಾಡಲೇಬೇಕು, ಮತ್ತು ಇದನ್ನು ಗಾಡಿ ಪೂಜೆನೂ ಮಾಡ್ಕೋಬೇಕು. ಏನೇನು ಆಕೈತಿ ನೋಡೋಣ, ಶೇರ್ ಮಾಡ್ಕೊತೀನಿ. ಒಟ್ಟಿನಲ್ಲಿ ಮನೆ ಹತ್ರ ನಾಳೆ ನಾಡಿದ್ದು ಕ್ಲೀನ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಇಬ್ಬರು ಸೇರಿ ಮಾಡಿದ್ರೆ ಆಗ್ಬಿಡ್ತೈತೆ, ನಂಗೆ ಒಬ್ಬಾಕಿಗೆ ಅಂದ್ರೆ ಆಗೋದಿಲ್ಲ. ಹಾಗಾಗಿ ಅವ್ರು ಇದ್ದಾಗ ನಾ ಮಾಡ್ಕೊತೀನಿ, ಅವರು ಹೆಲ್ಪ್ ಮಾಡ್ಕೊಡ್ತಾರೆ. ಇದನ್ನೆಲ್ಲ ಧೂಳ ಹೊಡೆದು ಟೈಲ್ಸ್ ಎಲ್ಲ ಉಜ್ಜಿ ಒರೆಸಿ ಕೊಡ್ತಾರೆ. ಹಾಗಾಗಿ ಅವರು ಜಾಸ್ತಿ ಮಾಡೋದು ಕೆಲಸನ, ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಅವರ ಜಾಸ್ತಿ ಮಾಡೋದು, ನಾನು ಇನ್ನೂ ಕಡಿಮೆ ಹಂಗೆ ಮಾಡಿಕೊಡ್ತಾರೆ. ನಾನು ಅದಕ್ಕೆ ನಾಳೆ ಇವತ್ತು ನಾನು ಈಗ ಇದು ಆಲೂ ಪರೋಟ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅವ್ರಿಗೆ ಲೇಟಾಗಿ ಬರಾಕತ್ತಾರ, ಅದಕ್ಕೆ ನಾಳೆ ಬೆಳಿಗ್ಗೆ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರಾತು. ಈಗ ಮಾಡಿಟ್ವಿ ಅಂದ್ರೆ ಆರಿಬಿಡ್ತಾವೆ ಅವ್ರು ಬರೋದ್ರೊಳಗೆ, ಅದಕ್ಕೆ ನಾಳೆ ಮಾಡಿದ್ರಾಯ್ತು. ಈಗ ಒಂದು ಸ್ವಲ್ಪ ಟೊಮೆಟೊ ಸಾರು ಅನ್ನ ಮಾಡಿದ್ರೆ ಸಾಂಬಾರು ಉಳಿದ್ರೆ ನಾಳೆಗೆ ಕ್ಲೀನ್ ಮಾಡ್ತಿರ್ತೀವಿ ಮನೇನ, ಅವಾಗ ಉಳಿದ್ರೂ ಅನ್ನ ಮಾಡಿಕೊಂಡು ತಿನ್ಬೋದು. ಕೆಲಸ ಮಾಡ್ಬೇಕಾದ್ರೆ ಅಡ್ಗೆ ಮಾಡೋಕ್ಕನ ಟೈಮ್ ಇರೋಂಗಿಲ್ಲ. ಅದಕ್ಕೆ ಒಂದು 5 ಟೊಮೆಟೊ ತೊಗೊಂಡು ಮಾಡಾಕತ್ತೀನಿ. ಚಲೋತ್ನಾಗ ಸಣ್ಣಗೆ ಉರಿ ಇಟ್ಟು ಹುರಿದ್ವಿ ಅಂದ್ರೆ ಒಳಗೆಲ್ಲ ಇದಾಕೈತಿ, ಫ್ರೈ ಹುರಿತೈತಿ, ಮೆತ್ತಗಾಗಿ ಚಲೋ ಟೇಸ್ಟ್ ಬರ್ತೈತಿ. ಹುರಿದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ವಿ ಅಂದ್ರೆ ಲಾಸ್ಟಲ್ಲಿ ಎಣ್ಣೆ ಹಾಕಿ ಒಂಚೂರು ಫ್ರೈ ಮಾಡಿದ್ರೆ ಚಲೋ ಆಕೈತಿ ಸಾಂಬಾರು. ಹಾಗೆ ಹಸಿದು ಮಾಡ್ತೀವಲ್ಲ, ಅದು ಒಂಥರ ಟೇಸ್ಟ್ ಬೇರೆ ಆಕೈತಿ, ಇದ್ರ ಟೇಸ್ಟ ಬೇರೆ ಆಕೈತಿ. ಇದನ್ನು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ನವ್ಯನ ತೋರಿಸ್ತೀನಿ ರೀ ನಿಮ್ಗೆ. ಇಲ್ಲಿ ಇದನ್ನು ಹಾಕೀನಿ, ಇದ್ರ ಮ್ಯಾಗ ಒಂದು ಲೈಟ್ ಐತೆ, ನೇರವಾಗಿ ಬೀಳಾಕ. ಆ ಲೈಟು ಚಾರ್ಜಿಗೆ ಹಾಕಿದ್ದೆ. ಅದೇನು ದೊಡ್ಡದಿಲ್ಲ ಲೈಟ್, ಚಿಕ್ಕದೈತಿ. ಇಲ್ಲ ನೋಡ್ರಿ, ಆರಾಮ್ಸೆ ಆಟ ಆಡಕತ್ತ. ಕಣ್ಣು ಮ್ಯಾಗ ಮಾಡ್ಕೊಂಡು ಒಂಥರ ಅಳಾಕತ್ತಿದ್ಲ, ಅದಕ್ಕೆ ಅಡ್ಡ ಹಾಕಿನಿ. ಆರಾಮ್ಸೆ ಮಲ್ಕೊಲಿ, ನೆಲ ಸ್ವಚ್ಛ ಐತಿ, ಆಟ ಆಡ್ಲಿ ಅಂತ ಹೇಳ್ಬಿಟ್ಟು ಬಿಟ್ಟಿನಿ. ಎಲ್ಲ ಆಟ ಆಡಕತ್ತ ನೋಡ್ರಿ. ದೀಪ ಹಚ್ಚಿ ನೋಡ್ರಿ, ಸೊಪ್ಪು ಸೊಪ್ಪು ಅನ್ನಕತ್ತಾರ. ಈಗ ನಾವು ಹೋಗೋದ್ರಾಗಿನ ಓಡ ಹೋಗ್ತಾರ ಅವ್ರು. ಗಾಡಿ ತಂದಿರ್ತಾರ, ಗಾಡಿ ಮ್ಯಾಗ ಹೋಗ್ಬಿಡ್ತಾರ. ಓಡಾಡೋರಾದ್ರೆ ನಿಂದ್ರಿಸ್ಬೋದು ಓಡೋಗಿ.
10 ರೂಪಾಯಿ ಅಂತ ಹೇಳಕತ್ತಾರ. ಹ್ಞೂ, ಹೋಗೇ ಬಿಟ್ರೆ ಅಲ್ಲಿ ಅಲ್ಲಿಗೆ ಹೋಗ್ಬಿಟ್ರಿ. ಈಗ ನಾನು ಇಲ್ಲಿ ಬರ್ರಿಗಿನ ಅವ್ರು ಅಲ್ಲಿ ಹೋಗ್ಯಾರ. ಗಾಡಿ ಮ್ಯಾಗ ಬಂದ್ರೆ ತಳ್ಳು ಗಾಡಿ ಮ್ಯಾಗ ಬರ್ತಾರೆ ನೋಡ್ರಿ, ಅವ್ರಾದ್ರೆ ನಿಧಾನವಾಗಿ ಹೋಗ್ತಾರೆ. ಈ ದೊಡ್ಡ ದೊಡ್ಡ ಗಾಡಿ ಮಾಡ್ಕೊಂಡು ಹಂಗೆ ಓಡಿ ಹೋಗ್ಬಿಡ್ತಾರೆ ಇವರು. ಓಕೆ ಫ್ರೆಂಡ್ಸ್, ನಾನು ಸಾಂಬಾರು ರೆಡಿ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಆಮೇಲೆ ನಿನ್ನೆ ಕಮೆಂಟ ಮಾಡಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋದಾಗ ಹೇಳಿದ್ದೆ. ಎಲ್ಲರೂ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ಖುಷಿ ಆಯಿತು. ಅಂದರೂ ನನ್ನ ಸಬ್ಸ್ಕ್ರೈಬರ್ ನನ್ನ ಮಾತಿಗೆ ಒಂದು ಸ್ವಲ್ಪ ಇದನ್ನು ನನ್ನ ಮಾತಿಗೆ ನನ್ನ ಹೇಳಕ್ಕೆ ಬರೋದು ನೋಡ್ರಿ ನನಗೆ ಅದು ಏನಂತಲೇ ಹೇಳಕ್ಕೆ ಬರೋದು, ಜಾಸ್ತಿ ಮಾತಾಡೋಕ್ಕೂ ಬರಲ್ಲ ಫ್ರೆಂಡ್ಸ್ ನನಗೆ. ಹಂಗಾಗಿ ನಾ ಹಿಂದೆ ಉಳ್ದಿರೋದು. ಮಾತಾಡ್ತೀನಿ ಬಟ್ ಅದು ಇದು ಅಂದ ಚಂದ ಮಾಡಿ ಮಾತಾಡೋಕೆ ಬರಲ್ಲ ನನಗೆ ಅಷ್ಟೊತ್ತು. ನನ್ನ ಮಾತಿಗೆ ಬೆಲೆ ಕೊಟ್ಟು ಕಮೆಂಟ್ ಮಾಡಿದ್ರಿ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ಸ್ಫುಲ್ ಆಗಿರ್ತೀನಿ ನಿಮಗೆಲ್ಲರಿಗೂ. ಸಪೋರ್ಟ್ ಮಾಡಿರಿ ಹಿಂಗೆ. ಎಷ್ಟರ ಬರಲಿ ಮಾಡ್ಕೊತ ಹೋಗ್ತೀನಿ, ಒಟ್ಟು ಬಿಡೋಂಗಿಲ್ಲ. ಯಾಕೆ ಬಿಡೋಂಗಿಲ್ಲ ಅಂತ ಮುಂದೆ ಹೇಳ್ತೀನಿ. ನಿಮ್ಮ ಸಪೋರ್ಟು ಹಿಂಗೆ ಇರಲಿ. ನೋಡಿರಿ, ಟೊಮೆಟೊ ಹುರಿದ್ಬಿಟ್ಟು ಆರಕ್ಕೆ ಇಟ್ಟು ಬಂದೀನಿ. ಬಿಸಿ ಇರುತ್ತೆ, ಅದನ್ನ ಕಿವುಚೋಕ್ಕಾಗೋದಿಲ್ಲ, ಬಿಸಿ ಆರಲಿ ಅಂತ ಹೇಳ್ಬಿಟ್ಟು ಬಿಟ್ಟು ಬಂದೀನಿ. ಇನ್ನು ನಾನು ತಂದಿರುವಂಥ ಸೀರೆಗಳಲ್ಲಿ ಇನ್ನೂ 4 ಸೀರೆ ಅದಾವು. ಬೇಗ ಬೇಗ ಆಫರ್ ಪ್ರೈಸಲ್ಲಿ ಕೊಡ್ತೀನಿ. ದೀಪಾವಳಿ ಹಬ್ಬಕ್ಕೆ ಬುಕ್ ಮಾಡ್ಕೊಳ್ರಿ. ಚೆನ್ನಾಗದವು, ಕ್ವಾಲಿಟಿನೂ ಕೂಡ ಚೆನ್ನಾಗದವು. ಮತ್ತು ಕಲರ್ ಕಾಂಬಿನೇಷನ್ನು ಸಖತ್ತಾಗಿದಾವೆ ಫ್ರೆಂಡ್ಸ್. ನೋಡಿರಿ, ಇದು ಎಷ್ಟು ಚೆನ್ನಾಗೈತಿ. ಫುಲ್ ಬಾಡಿ ನೋಡಿರಿ. ಇಷ್ಟೊತ್ತನ ಸುಮ್ಮನೆ ಇದ್ಲು, ಈಗ ನಾ ಮಾತಾಡಕ್ಕೆ ಕುಂತ್ಬಿಟ್ಲೆ ಹಿಂಗೆ ಮಾಡಾಕತ್ತ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಿ ಇದು ಸೀರೆ. ಇದು ದೀಪಾವಳಿ ಹಬ್ಬ ಇನ್ನೇನು ಹತ್ತಿರದಲ್ಲೇ ಬಂತು. ಒಂದು ದೂರ ಅಂದ್ರೆ ಒಂದು 5 ದಿವಸ ಬೇಕಾಗುತ್ತೆ, 5 ದಿನನೂ ಬೇಕಾಗಲ್ಲ, ಅಷ್ಟರೊಳಗನ ಮುಟ್ಟುತ್ತಾ. ನಾವು 5 ದಿವಸ ಅಂತ ಹೇಳ್ತೀವಿ. ಹತ್ತಿರದಲ್ಲಿ ಇದ್ದವ್ರಿಗಾದ್ರೆ ಒಂದು 2 ದಿನ 3 ದಿನದಲ್ಲಿ ನಿಮ್ಗೆ ಸೀರೆ ಬಂದು ತಲುಪ್ತಾವೆ. ದೀಪಾವಳಿ ಹಬ್ಬಕ್ಕೆ ಹೊರಗಡೆ ಸೀರೆ ತೊಗೊಳೋದಕ್ಕಿಂತ ನನ್ನ ಹತ್ರ ಸೀರೆನ ತೊಗೊಂಡ್ರೆ ನನಗೂ ಒಂದು ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಸೀರೆ ತೊಗೊಂಡ್ರು ಅಂತ ಖುಷಿನೂ ಆಗುತ್ತೆ. ಶೈನಿಂಗ್ ನೋಡ್ರಿ ಎಷ್ಟು ಚೆನ್ನಾಗೈತಿ ಫ್ರೆಂಡ್ಸ್. ನಾನು ಯಾವುದೇ ಫಿಲ್ಟ್ರ್ ಹಾಕಿಲ್ಲ ಮತ್ತು ಜಾಸ್ತಿ ಲೈಟ್ ಹಾಕಿಲ್ಲ, ಇರೋದು ಒಂದೇ ಒಂದು ಟ್ಯೂಬ್ಲೈಟ್, ಅದು ಒಂದು ಮಾತ್ರ ಹಾಕಿ ತೋರ್ಸಾಕತ್ತೀನಿ. ಎಷ್ಟು ಚೆನ್ನಾಗೈತಿ ನೋಡ್ರಿ. ಯಾರಿಗಾದ್ರೂ ಬೇಕಂದ್ರೆ ಆಫರ್ ಪ್ರೈಸ್ ದೀಪಾವಳಿಗೆ ಆಫರಲ್ಲಿ ಇಟ್ಟಿದ್ದೀನಿ, ಕಡಿಮೆ ಮಾಡೀನಿ ಸ್ವಲ್ಪ, ಬೇಕಂದ್ರೆ ತೊಗೊಳ್ರಿ. ಪದೇ ಪದೇ ಇನ್ನು ತೋರಿಸ್ತೀನಿ ಅಂತ ಅನ್ಕೋಬೇಡ್ರಿ. ಯಾರಾದರೂ ಹೊಸ್ದಾಗಿ ನೋಡ್ತಿರ್ತಾರೆ ನೋಡ್ರಿ, ಅವ್ರಿಗೆ ಏನಾದರೂ ಇಷ್ಟ ಆದ್ರೆ ತೊಗೊತಾರ ಅಂತ ಹೇಳ್ಬಿಟ್ಟು ಒಂದು ಅನ್ನೋ ಒಂದು ಉದ್ದೇಶದಿಂದ ಹಗಲೆಲ್ಲ ಎಲ್ಲ ವಿಡಿಯೋದೊಳಗೂ ಸೀರೆಗಳನ್ನ ತೋರಿಸ್ತೀನಿ. ಇದು ಅಂತೂ ಮಸ್ತ್ ಐತಿ ಫ್ರೆಂಡ್ಸು, ಯಾರಿಗಾದ್ರೂ ಬೇಕಂದ್ರೆ ತೊಗೊಳ್ರಿ. ರಾಯಲ್ ಬ್ಲೂ ಮತ್ತು sky blue combination, Bentex border ಐತಿ. ಸಾಫ್ಟ್ ಆಗಿದಾವು, ತುಂಬ ಚೆನ್ನಾಗದವು. Semi crepe silk saree friends ನೋಡಿರಿ, ವೇರ್ ಮಾಡಿದ್ರೆ ಸೂಪರಾಗಿರ್ತೈತಿ.
ಈ ರೀತಿ ಲೈನ್ಸ್ ಬಂದವು ಸೀರೆ ಒಳಗೆ, ಚೆನ್ನಾಗೈತೆ ಫ್ರೆಂಡ್ಸ್. ಸಾಫ್ಟ್ ಅದಾವು. ಸಾಫ್ಟ್ ಅದಾವನ ಅಂತ ಕೇಳ್ತೀರಿ, ಸಾಫ್ಟ್ ಅದಾವು ಫ್ರೆಂಡ್ಸು. ನಾನೇ ಚೆಕ್ ಮಾಡಿ ತೊಗೊಂಬಂದೀನಿ ಕ್ವಾಲಿಟಿನ. ಇದು ಒಂದು ಐತಿ. ನಿನ್ನೆ ಒಂದು ಪೋಸ್ಟ್ ಮಾಡಿದೆ, ಮೊನ್ನೆ ಗುರುವಾರ ಪೋಸ್ಟ್ ಮಾಡಿದೆ. ಹಾಂ, ನಿನ್ನೆ ಫ್ರೆಂಡ್ಸ್, ಗುರುವಾರ, ಇವತ್ತು ಶುಕ್ರವಾರ. ಇದು ನೋಡಿರಿ, ಇದು ಯಾವ ಎಲ್ಲೋ ಅಂದರೆ ಲೆಮನ್ ಎಲ್ಲೋ ಇದು, ಮತ್ತು ಪಿಂಕ್ ಬಾರ್ಡ್ರ್ ಐತಿ. ಒಂದು ಸ್ವಲ್ಪ ಆಫರ್ ಪ್ರೈಸಲ್ಲಿ ಕೊಡ್ತೀನಿ, ದೀಪಾವಳಿ ಹಬ್ಬಕ್ಕೆ ತೊಗೊಂಬಿಡ್ರಿ ಫ್ರೆಂಡ್ಸ್. ಮತ್ತು ನಾನು ನವ್ಯ ಯಾಕೆ ನವ್ಯ ದೀಪಾವಳಿಗೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ, ಬೇಕಂದ್ರೆ ಬೇಗ ಬರ್ತಾವೆ, ಇಲ್ಲಾಂದ್ರೆ ಮತ್ತೆ ಹಬ್ಬ ಮುಗಿದು ಹೋಗ್ಬಿಡ್ತೈತಿ ಲೇಟಾಗಿ ಬುಕ್ ಮಾಡ್ಕೊಂಡ್ರೆ. ಅದಕ್ಕೆ ಪೋಸ್ಟ್ ಮಾಡಬೇಕಲ್ಲ, ಲೇಟ್ ಆಕೈತಿ. ಇದು ಒಂದು, ಇದು mustard yellow friends, mustard yellow ಮತ್ತು ಗ್ರೀನ್ ನೋಡಿರಿ. ಇದು ಮೇಲ್ಗಡೆದು ಸ್ಮಾಲ್ ಬಾರ್ಡ್ರ್ ಐತಿ, ಕೆಳಗಡೆ ಬಿಗ್ ಬಾರ್ಡ್ರ್, ಬೆಂಟೆಕ್ಸ್ ಬಾರ್ಡ್ರ್ ಐತಿ ಈ ರೀತಿ. ಇದು 4 ಅದಾವೆ ಫ್ರೆಂಡ್ಸ್. ಡ್ರೆಸ್ ಅಂತೂ ತೋರಿಸೀನಿ. ಡ್ರೆಸ್ಸನ್ನು ಕೂಡ ಯಾರಿಗಾದ್ರೂ ಬೇಕು ಅಂತಂದ್ರೆ ಆರ್ಡ್ರ್ ಮಾಡ್ಕೊರಿ. ಏನಾಯ್ತವಾ? ಸುಮ್ಮನೆ ಇದ್ಲು ಇಷ್ಟೊತ್ತನ ಅಡುಗೆ ಮನ್ಯಾಗ ಅಡುಗೆ ಮಾಡಾಕತ್ತಿದ್ದೆ, ಅವಾಗ ಸುಮ್ಮನೆ ಇದ್ಲು. ಯಾವಾಗ ನೋಡಿದ್ರೆ ಹಿಂಗೆ ನಾವು ವಿಡಿಯೋ ಮಾತಾಡಕ್ಕೆ ಕುಂತೆ ಅಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಇಲ್ಲಾಂದ್ರೆ ಏನಾದರೂ ಅವ್ವ ಅವ್ವ ಅಂತ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಓಕೆ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸ್ರಿ. ನಿಮ್ಗೆ ಯಾವ ಸೀರೆ ಬೇಕು ನೋಡಿರಿ, ಅದು ಸ್ಕ್ರೀನ್ಶಾಟ್ ಕಳಿಸ್ರಿ. ಅದನ್ನು ನಾನು ನಿಮ್ಗೆ ರೇಟ್ ಹೇಳ್ತೀನಿ. ಕಡಿಮೆ ಮಾಡೀನಿ, ಭಾಳ ಅಂದ್ರೆ ಭಾಳ ಕಡಿಮೆ ಮಾಡೀನಿ. ಜಾಸ್ತಿ ಏನು ನಾನು ಇದನ್ನ ಇಟ್ಕೊಂಡಿಲ್ಲ, ಪ್ರಾಫಿಟ್ ಇಟ್ಕೊಂಡಿಲ್ಲ ಫ್ರೆಂಡ್ಸ್, ಸ್ವಲ್ಪ ಇಟ್ಕೊಂಡಿನಿ, ಯಾಕಂದ್ರೆ ಸೇಲ್ ಆಗಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಇದೇ ಸೀರೆನ 1700, 800 ಹಿಂಗೆಲ್ಲ ಕೊಡಾಕತ್ತಾರ. ನಾನು ಅದ್ರಕ್ಕಿಂತ ಭಾಳ ಅಂದ್ರೆ ಭಾಳ ಕೊಡಾಕತ್ತೀನಿ ಫ್ರೆಂಡ್ಸ್, ಕಡಿಮೆ ಕೊಡಾಕತ್ತೀನಿ. ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ, ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಇಷ್ಟೇ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇರ್ಬೇಕು ನನಗೆ. ನಿಮ್ಮ ಸಪೋರ್ಟ್ ಇದ್ರೆ ನಾನು ಮುಂದುವರಿಯೋಕೆ ಸಾಧ್ಯ. ಎಷ್ಟೊಂದು ಜನ ಮುಂದುವರ್ದಾರ, ಅದರಲ್ಲಿ ನಾನು ಒಬ್ಬಾಕೆ ಅಂತಂದು ಹೇಳಿ ನನಗೂ ಸಪೋರ್ಟ್ ಮಾಡಿರಿ. ಡ್ರೆಸ್ ಬೇಕಂದ್ರೆ ಡ್ರೆಸ್ಸಿನ ವಿಡಿಯೋ ಆಲ್ರೆಡಿ ಶೇರ್ ಮಾಡ್ಕೊಂಡೀನಿ. ಅವನ್ನೆಲ್ಲ ಈಗ ಬಿಚ್ಚಿ ತೆಗೆದು ತೋರಿಸ್ಬೇಕಂದ್ರೆ ಮತ್ತೆ ಈಕೆ ಅಳಾಕತ್ತಾಳ. ಶಾರ್ಟ್ ವಿಡಿಯೋ ಅದಾವು, ಅವನು ಇದ್ರೊಳಗನ ಶೇರ್ ಮಾಡ್ತೀನಿ ಡ್ರೆಸ್ಸಿನ ವಿಡಿಯೋನು ಕೂಡ. ನೋಡಿ ಸಪೋರ್ಟ್ ಮಾಡಿರಿ, ತೊಗೊಳ್ರಿ ಡ್ರೆಸ್ ಮತ್ತು ಸೀರೆನಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಈಗ ಆಕಿನ ಸಮಾಧಾನ ಮಾಡ್ತೀನಿ.
ನೋಡಿರಿ ಫ್ರೆಂಡ್ಸು, ಅನ್ನ ಮತ್ತು ಟೊಮೆಟೊ ಸಾಂಬಾರು ಮಾಡಿದೆ. ನಾವ್ಯಾಗ ಉಣ್ಸಿದೆ, ಉಣಿಸ್ಕೊಂತನ ನಾನು ಕೂಡ ಉಣ್ಣಕತ್ತಿದ್ದೆ. ಹೊಟ್ಟೆ ಹಸುವಾಗಿತ್ತು. ಸಾಂಬಾರಂತೂ ಸೂಪರಾಗಿತ್ತು. ಟೊಮೆಟೊ ಸಾರು ಭಾಳ ರುಚಿ ಆಕೈತಿ ಫ್ರೆಂಡ್ಸ್. ಜಾಸ್ತಿ ಹೊತ್ತು ಕುದಿಸ್ಬೇಕು. ಎಷ್ಟು ಕುದಿಸ್ತೀವಿ ನೋಡಿರಿ ಅಷ್ಟು ಚೆನ್ನಾಗಿ ರುಚಿಯಾಗಿ ಬರ್ತೈತಿ ಟೊಮೆಟೊ ಸಾರು. ಈ ಕಡೆ ಎಲ್ಲ ಟೊಮೆಟೊ ರಸಮ್ ಅಂತಾರೆ, ನಾವು ಸಾಂಬಾರು ಅಂತೀವಿ. ನೋಡಿರಿ, ಎರಡು ಕಡೆ ಪಾಪಡಿ ಹಪ್ಪಳ ತಿನ್ನಕತ್ತಾಳ. ಅನ್ನ ಇಡಕ್ಕೆ ಹೋದ್ರೆ ಬಾಯಿ ತೆಗಿಯಂಗಿಲ್ಲ, ಹಪ್ಪಳ ಇಟ್ಟರೆ ಬಾಯಿ ತೆಗಿತಾಳೆ. ಹಿಂಗೆ ಅಷ್ಟು ಹುಷಾರಾಗ್ಯಾಳ ನವಕ್ಕ. ಆಕಿಗೆ ಉಣಿಸ್ಕೊಂತ ಆಲ್ರೆಡಿ ಉಣಿಸಿದ್ದೆ, ಆಕಿಗೆ ಉಣಿಸ್ಬಿಟ್ಟು ಇಷ್ಟು ಅನ್ನ ಉಳ್ದಿತ್ತು. ಮತ್ತು ನೆನಪಾಯಿತು, ಅಯ್ಯೋ ವಿಡಿಯೋನ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಮತ್ತು ಕಂಟಿನ್ಯೂ ವಿಡಿಯೋನ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ಏನಾದರೂ ಒಂದು ಪಿಕ್ಚರ್ ಹಾಕ್ಕೊಂಡು ನೋಡ್ಕೊತ ತಿಂತಾ ಇರ್ತೀವಿ. ಈಗ ನೋಡಿರಿ, ಬೆಳಗಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶನಿವಾರ ಬೆಳಿಗ್ಗೆ ಎದ್ದು ಆಲ್ರೆಡಿ ಏನೇನೋ ಕೆಲಸ ಮಾಡಿದ್ದೆ, ಬಟ್ ನೀರು ಬಿಸಿಗೆ ಹಾಕಿದ್ದೆ. ನಾವ್ಯಾಗ ಹಿಂದಿನ ದಿವಸ ಮಾಡ್ಸೋಕ್ಕಾಗಿದ್ದಿಲ್ಲ, ಅದಕ್ಕೆ ಆಕಿಗೆ ಸ್ನಾನ ಮಾಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬೇಗ ಹಾಕಿದ ಫಸ್ಟ್ ಸ್ನಾನ ಮಾಡಿಸಿ ಎಲ್ಲ ಕ್ಲೀನ್ ಮಾಡಿ ಈಗ ಪೌಡ್ರು ಕ್ರೀಮು ಎಲ್ಲ ಹಚ್ಚಿ ಮೇಕಪ್ ಮಾಡಾಕತ್ತೀನಿ ಆಕಿಗೆ. ವಿಡಿಯೋನ ತುಂಬ ಸ್ಪೀಡಲ್ಲಿ ಇಟ್ಟೀನಿ, ತುಂಬ ಲೆಂತಿಯಾಗಿತ್ತು ವಿಡಿಯೋ, ಅದಕ್ಕೆ ಇದು ರೆಡಿ ಮಾಡೋದು ಭಾಳ ಹೊತ್ತಾಗ್ಬಿಟ್ಟಿತ್ತು. ಅದಕ್ಕೆ ಸ್ಪೀಡಲ್ಲಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹೊರಗಡೆ ಕಿಟಕಿಯಾಗ ಪದೇ ಪದೇ ನೋಡ್ತಾ ಇದ್ದೆ, ನೀವು ಅಬ್ಸರ್ವ್ ಮಾಡ್ಬೋದು. ಎದಕ್ಕಪ್ಪ ಅಂತಂದರೆ ಅಲ್ಲಿ ನಮ್ಮ ಮನೆ ಮುಂದಕ್ಕೆ ಮುಂದಿನ ರೋಡಲ್ಲಿ ಯಾರೋ ಒಬ್ಬರು ನೇಣು ಹಾಕ್ಕೊಂಡು ಸತ್ತಿದ್ರಂತ, ಹಂಗಾಗಿ ಅಲ್ಲಿ ತುಂಬ ಜನ ಓಡಾಡಕತ್ತಿದ್ರು, ಅದನ್ನು ನೋಡಕತ್ತಿದ್ದೆ ಫ್ರೆಂಡ್ಸ್ ನಾನು.
ನೋಡಿರಿ ಫ್ರೆಂಡ್ಸ್, ಆಲೂ ಪರೋಟ ನಿನ್ನ ರಾತ್ರಿನ ಮಾಡ್ಬೇಕಂದೆ ಆಗಲಿಲ್ಲ, ಅದಕ್ಕೆ ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಮಾಡಾಕತ್ತೀನಿ. ಇದು ಹೂರ್ಣ ಎಲ್ಲ ರೆಡಿ ಆಯಿತು. ಇಲ್ಲಿ ನೋಡ್ಬೋದು, ಇದು ಗೋಧಿ ಹಿಟ್ಟು ನಾದಿಟ್ಟಿನಿ, ಹಂಚು ಬಿಸಿಗಿಟ್ಟಿನಿ ನೋಡಿರಿ, ಹಂಚು ಬಿಸಿಗಿಟ್ಟಿನಿ. ಈಗ ಪಟ ಪಟ ಮಾಡ್ತೀನಿ. ರಾತ್ರಿದು ಅನ್ನ ಸಾರು ಉಳ್ದೈತಿನ್ನು, ಇದನ್ನು ಮಧ್ಯಾಹ್ನ ತಿಂತೀವಿ. ಈಗ ತಿಂದ್ಬಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆಲೆ ಟೈಮ್ ಭಾಳ ಆಯಿತು, ರಜೆ ಅಂಥೇಳಿ ಲೇಟಾಗಿ ಎದ್ದು ಬಿಡ್ತೀವಿ, ಇಬ್ಬರದು ರಜೆ, ಹಾಗಾಗಿ ಲೇಟಾಗಿ ಎದ್ವಿ. ನಾವಾಗ ಸ್ನಾನ ಮಾಡ್ಸೀನಿ, ಈಗ ಪಟ ಪಟ ಮಾಡಿಕೊಡ್ತೀನಿ. ಅವರು ನಮ್ಮ ಮನೆಯವ್ರು ಆಕಿಗೆ ತಿನ್ನಿಸ್ತಾರೆ. ಆಮೇಲೆ ಅವರೆಲ್ಲ ಮಾಡಿಕೊಟ್ಮೇಲೆ ನಾನು ಮಾಡ್ಕೊಂಡು ತಿಂತೀನಿ. ನೋಡಿರಿ, ಆಲೇ ಮಾಡಾಕತ್ತೀನಿ. ಆಲ್ರೆಡಿ ಎರಡು ಮಾಡಿದೆ, ಇದು ಮೂರನೇದು ಮಾಡಾಕತ್ತೀನಿ. ಈಗ ಚಲೋ ಬರಾಕತ್ತಾವು. ಹಿಟ್ಟು ಚಲೋ ನೆನೀತು ಅಂದ್ರೆ ಪರೋಟ ಚಲೋ ಬರ್ತವೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ. ಎಣ್ಣೆ ಸ್ವಲ್ಪ ಹಚ್ತೀನಿ, ಯಾಕೋ ಏನು ಎಲ್ಲರಿಗೆ ಗಂಟ್ಲ್ದಾಗ ಗಂಟ್ಲು ನೋವು ಕಫ ಆದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ಎಣ್ಣೆ ಚೂರು ಚೂರು ಎಣ್ಣೆ ಪ್ರಾಬ್ಲಮ್ಮು ಏನು ಒಂದು ಗೊತ್ತಾಗ್ತಾಯಿಲ್ಲ. ದುಬಾರಿ ಎಣ್ಣೆ ತಂದು ತಿನ್ನೋಕ್ಕೂ ಆಗಲ್ಲ ನಮ್ಮಂಥವ್ರ ಕೈಲೇ. ಶೇಂಗಾದ ಎಣ್ಣೆ ತಿನ್ನಿರಿ, ಇದು ಒಳ್ಳೇದಲ್ಲ ಅಂತ ಹೇಳ್ತಾರೆ, ಬಟ್ ಅದು ದುಬಾರಿ ಇರ್ತೈತಿ ಭಾಳ. ದುಡ್ದಿದ್ದ ದುಡ್ಡು ಬರೀ ಎಣ್ಣೆಗೆ ಇಡ್ಬೇಕಾಗತ್ತೆ, ಹೌದಿಲ್ರಿ? ಹಾಂ, ಕರಿಯೋದು ಪರಿಯೋದಂತೂ ಇದ ಬೆಸ್ಟ್ ಅಂತಾರೆ ನೋಡ್ರಿ. ಉಬ್ಬತಾವು, ಜಾಸ್ತಿ ಉಬ್ಬಂಗಿಲ್ಲ, ಯಾಕಂದ್ರೆ ಹೂರ್ಣ ಹೊರಗೆ ಬಂದಿರುತ್ತಲ್ಲ. ಇದ್ರಾಗ ಮೊಸರು ತಿನ್ನಬೇಕು, ಚೆನ್ನಾಗಿರುತ್ತೆ, ಬಟ್ ಮೊಸರು ತಿನ್ನೋಕ್ಕಾಗಲ್ಲ. ಈಗ ಗಂಟ್ಲು ಒಂಥರ ಆಗ್ಬಿಟ್ಟೈತಿ ನನಗೂ, ಎಲ್ಲರಿಗೆ ಮನ್ಯಾಗ, ನಮ್ಮ ಮನೆಯವ್ರಿಗೆ ಆಗೈತಿ. ನೋಡ್ರಿ ಎಷ್ಟು ಚಲೋ ಬಂದವು. ಹೋಳಿಗೆ ಹೋಳಿಗೆ ಆದಂಗೆ ಅದ. ಇಲ್ಲೊಂದು ಮಾಡಿ ನೋಡ್ರಿ ಒಂದೇದ್ದು ಆಲೆ.
ಮಸ್ತ್ ಬಂದವ. ರುಚಿ ಹೆಂಗದವ ಕೇಳಬೇಕು, ತಿಂದವ್ರಿಗೆ ಗೊತ್ತಾಗುತ್ತೆ. ಉಪ್ಪು ಖಾರ ಚಲೋತ್ನಾಗ ಬೇಯಿಸ್ಬೇಕು. ಹಸಿ ಬಿಸಿ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಹೊಟ್ಟೆ ಕೆಡುತ್ತೆ. ನೋಡ್ರಿ ಹೆಂಗೆ ಬೆಂದೈತಿ. ಈ ಥರ ಸುಡಬೇಕು ಚಲೋತ್ನಾಗ. ಸೈಡಲ್ಲಿ ಮ್ಯಾಗ ಹಸಿ ಬಿಸಿ ಕಾಣಿಸ್ಬಾರ್ದು. ನಮ್ಗೆ ಪ್ರಾಬ್ಲಮ್ ಅವು ಹಸಿ ಬಿಸಿ ತಿಂದ್ವಿ ಅಂದ್ರೆ. ಈ ಥರ ಕಪ್ಪಾದ್ರೂ ಪರವಾಗಿಲ್ಲ, ನೀಟಾಗೆ ಬೇಯಿಸ್ಕೊಂಡು ತಿನ್ನಬೇಕು. ಹೌದಿಲ್ರಿ? ಹಾಂ ಹಾಂ ರೀ, ಮಾತಾಡು.
ಹ್ಞೂ
ಏನು ಹಂಗೆ ಎಲ್ಲ ಕಳ್ಕೊಂಬಿಡ್ತಾನೆ ಅನ್ನಂಗೆ ಮಾತಾಡ್ತಾನೆ. ಹ್ಞೂ ಅನ್ನಕ್ಕೂ ತ್ರಾಸು. ಹೋರಿ ನಾವೇ ಹಾಕ್ಕೊಂಡು ತಿನ್ನಿಸ್ರಿ. ಹಂಗೆ ತಿಂದ್ರೂ ನಡಿತೈತಿ, ಎಲ್ಲ ಹಾಕಿನ ಅದ್ರಾಗ, ಹೌದಿಲ್ಲ?
ಹ್ಞೂ ಹ್ಞೂ
ಏನು ಬೇಡ ಹೋರಿ. ತುಪ್ಪ ಗಿಪ್ಪ ಹಾಕಿದ್ರೆ ಮತ್ತಿಟ್ಟು ಕಫ ನೆಗಡಿ ಆಕತಿ. ಹಂಗೆ ತಿನ್ನಿರಿ.
ಹ್ಞೂ
ಉಪ್ಪಿನಕಾಯಿ ಹಚ್ಕೊಂಡು ತಿನ್ನಿರಿ ಬೇಕಂದ್ರೆ.
ಹ್ಞೂ
ಉಪ್ಪಿನಕಾಯಿ ಮಸ್ತ್ ಐತಿ, ಹೌದಿಲ್ಲ?
ಹ್ಞೂ.
ಅಲ್ಲಿ ಟಿವಿ ಆನ್ ಐತಿ.
ಈಕಿ ಟಿವಿ ನೋಡ ಅಂತಾಳ್ರಿ. ಅಲ್ಲಿ ಇನ್ನೊಬ್ಬಾಕಿ ಕಿಟಕಿಯಾಗ ಹೋಗೋರು ಬರೋರಿಗೆ ನೋಡ್ತಾಳೆ.
ಹಂಗೆ ಮಾಡ್ಬೇಕು ಲಾಗ್.
ಅಲ್ಲೇ ಹಸು ಇದ್ದು ಅಂತಂದ್ರೆ ಕರಿತಾಳ, ಅಪ್ಪ ಅಪ್ಪ ಅಮ್ಮ ಅಮ್ಮ ಬಾ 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 ಅಂಥೇಳಿ. ಹ್ಞೂ, ಚಲೋ ಆಗೈತೆ ನೋಡ್ರಿ ಅವಳ್ದು ಕತಿ. ಹ್ಞೂ,
ಹ್ಞೂ ಅಂತ ಎಲ್ಲದಕ್ಕನ
ಅಲ್ಲಿ ಅಲ್ಲಿ ಯಾರು ಇದ್ರೆ ನೋಡ್ರಿ, ಈಗ ತೋರಿಸ್ತೀನಿ. ಯಾರು ಇರ್ತಾರೆ ಹೊರಗೆ. ಹ್ಞೂ, ಹೌದಾ? ಆ ಹುಡುಗ ಓಡಾಡ್ಕೊಂಡು ಓಡಾಡ್ತಿತ್ತಲ್ಲ, ಅದನ್ನ ನೋಡ್ಬಿಟ್ಟು ಉಯ್ ಉಯ್ ಅಂತಾಳೆ.
ನೋಡ್ರಿ, ತಿನ್ಸಾಕುಂತಾರ ಅವರು. ನಾನಾ ಮಾಡಿ ತಿನ್ನಿಸ್ಬೇಕಂದ್ರೆ ಲೇಟ್ ಆಗುತ್ತೆ, ಅದಕ್ಕೆ ಅವ್ರ ತಿನ್ನಿಸ್ತಾರ. ನೀವು ತಿಂದು ಹೇಳ್ರಿ ಫಸ್ಟ್.
ಹ್ಞೂ ಹ್ಞೂ, ಚೆನ್ನಾಗೈತಂತ.
ಅಲ್ಲ, ಉಪ್ಪು ಖಾರ ತಿಂದ ಈಗ?
ಹ್ಞೂ ಹ್ಞೂ ತಿನ್ನು.
ಹೌದಾ? ಹೌದು ನೋಡಿರಿ. ನೀವು ತಿಂದು ಹೇಳ್ರಿ ಒಂದು ತುತ್ತು.
ಹ್ಞೂ, ತಿನ್ಲೇನು?
ಆಕೆ ವಿಡಿಯೋ ಮಾಡ್ಬೇಕಾದ್ರೆ ಡ್ರಾಮಾ ಜಾಸ್ತಿ ಮಾಡ್ತಾಳೆ ನವ್ಯ.
ಹೌದಾ? ಹ್ಞೂ, ಚೆನ್ನಾಗೈತೆ.
ಹ್ಞೂ, ಚಲೋ ಆಗೈತೆ.
ಹ್ಞೂ
ಉಪ್ಪು ಖಾರ ಆಗೈತೆ.
ಹ್ಞೂ
ಹ್ಞೂ, ತಿನ್ನಿರಿ, ಆಕೆಗೆ ತಿನ್ನಿಸ್ರಿ. ಲಘು ಲಘು ಮಾಡಿಕೊಡ್ತೀನಿ ನಾನು.
ಹ್ಞೂ.
ಇಲ್ಲೇ ಹಾಕಿ ಹೋಗಿದ್ದೆ ಒಂದು ಎಣ್ಣೆ ಹಾಕಿಲ್ಲ, ಹಂಗೆ ಬೇಯ್ಸಾಕತ್ತಿದ್ದೆ ಫಸ್ಟ್. ಒಂದೊಂದು ಸಲ ಫಸ್ಟ್ ಎಣ್ಣೆ ಹಾಕ್ತೀನಿ, ಆಮೇಲೆ ಕೆಲವೊಬ್ರು ಯಾವ ಥರ ಸ್ವಲ್ಪ ಬೇಯಿಸ್ತೀವಿ ನೋಡಿರಿ, ಸುಡ್ತೀವಲ್ಲ, ಅದಾದಮೇಲೆ ಎಣ್ಣೆ ಹಚ್ಚಬೇಕು ಅಂತಾರೆ. ಅದಕ್ಕೆ ಮುಂಚೆನೇ ಎಣ್ಣೆ ಹಚ್ಚಬಾರ್ದು ಅಂತಾರೆ. ಬಟ್ ಫಸ್ಟಿಗೆ ಎಣ್ಣೆ ಹಚ್ಚಲೇಬೇಕಾಗುತ್ತೆ ಒಂದೇದು ಮಾಡ್ತೀವಲ್ಲ ಅವಾಗ. ಯಾಕಂದ್ರೆ ಹಂಚು ಸ್ವಲ್ಪ ಇದಾಗಬೇಕಲ್ಲ, ನಾನ್ ಸ್ಟಿಕ್ ಥರ.
ನೋಡ್ರಿ, ಆಲೂಗಡ್ಡೆ ಚಲೋತ್ನ್ಯಾಗ ಕುದ್ಬಿಟ್ಟಿದ್ವು, ಹಣ್ಣಾಗಿ ಕುದ್ದಿತ್ತಲ್ಲ, ಚಲೋತ್ನ್ಯಾಗ ಹೂರ್ಣ ಬಂದೈತಿ. ಒಂಚೂರು ಗಟ್ಟಿ ಗಟ್ಟಿ ಇಲ್ಲ, ಅದಕ್ಕೆ ಅದು ಓಪನ್ ಆಗ್ತಾಯಿಲ್ಲ. ಹಿಟ್ಟನ್ನು ಕೂಡ ಅಷ್ಟೇ ಮೆತ್ತಗೆ ಸಾಫ್ಟಾಗಿ ಒಂದು ಅರ್ಧ ತಾಸಾಗಿತ್ತು ನಾನು ಅದನ್ನು ನೆನೆಸಿ ನಾದಿಟ್ಟು ನೆನ್ಸಕ್ಕೆ ಬಿಟ್ಟು. ಚೂರು ಓಪನ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ತೀರ ಓಪನ್ ಆಗ್ಲಾರ್ದಂಗೆ ಮಾಡೋಕ್ಕಾಗಲ್ಲ ಯಾವುದೇ ಅಡಿ. ಮಾಡ್ತೀನಿ. ಎಲ್ಲ ಮಾಡಿ ಸ್ವಚ್ಛ ಮಾಡಿದೆ ಅಡುಗೆ ಮನೇನ, ಒರೆಸ್ಕೊಂಬಿಟ್ಟೆ. ಅಲ್ಲಿ ಇನ್ನೊಂದು ಸ್ವಲ್ಪ ಆಲೂಗಡ್ಡೆದು ಇದು ಉಳ್ದೈತಿ ಹೂರ್ಣ ಮತ್ತು ಪರೋಟ ಅದ. ಈಗ ನಾನು 2 ಪರೋಟ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡೀನಿ. ಸ್ವಲ್ಪ ಉಪ್ಪಿನಕಾಯಿ ಹಚ್ಕೊಂಡು ತಿಂದ್ರಾಯ್ತು, ಬಾಯಿಗೆ ರುಚಿ ಬರುತ್ತೆ. ಗಂಟ್ಲು ಒಂಥರ ಆಗೈತಿ, ಅದಕ್ಕೆ ಈಗ ತಿಂತೀನಿ. ತಿಂದು ಟೈಮ್ ಆಗೈತಿ, ಭಾಳ ಆಗೈತಿ ಇವತ್ತು ಟೈಮ್. ರಜೆ ಇದ್ದಾಗ ಹಿಂಗೆ ಟೈಮ್ ಆಗಿಬಿಡ್ತೈತಿ ತಿನ್ನೋಕೆ. ತಿಂದು ಮನೆ ಕ್ಲೀನ್ ಮಾಡ್ಕೋಬೇಕು. ಬಾ, ನನ್ನ ಕುಟ್ಟಾಗ ಒಂದು ಸ್ವಲ್ಪ ತಿನ್ ಬಾ. ನಾವೇ ನನ್ನ ಜೊತೆಗೆ ಒಂದು ಸ್ವಲ್ಪ ತಿನ್ ಬಾ. ಎಷ್ಟು ತಿಂದರಕ್ಕೆ? ಒಂದೇ ಒಂದೂವರೆ ಅಷ್ಟೇ ಹಾಕಿದ್ದು. ಬಾ, ಜಾಸ್ತಿ ತಿನ್ನಂಗಿಲ್ಲ, ಆದ್ರೂ ದಪ್ಪ ದಪ್ಪ ಹಾಕಳ. ನನ್ನಂಗೆ ಜಾಸ್ತಿ ತಿಂದವರು ದಪ್ಪ ಆಗಂಗಿಲ್ಲ, ಸ್ವಲ್ಪ ತಿಂದ್ರೂ ದಪ್ಪ ಆಗಲ್ಲ. ಕೆಲವೊಬ್ರು ಜೋಡಿ ಎಲುಬು ಅಂತಾರೆ ನಮ್ಮ ಕಡೆಗೆ, ಜೋಡಿ ಎಲುಬು ಇದ್ದವರು ಬೇಗ ದಪ್ಪ ಆಕಾರ. ಮಸ್ತ್ ಬಿಸಿ ಬಿಸಿ ತಿನ್ನೋ ಅದೃಷ್ಟ ನಂಗಿಲ್ಲ. ಮಾಡ್ದಕ್ಕಿನ್ನ ಮುಖ ತೊಳ್ಕೊಂಬಂದು ತಿನ್ನಾಕತ್ತೀನಿ. ಬಾರ ನಾವೇ ತಿನ್ನು. ತಿಂದು ಮುಗಿಸ್ತೀನಿ ಬೇಗ ಬೇಗ. ಫ್ರೆಂಡ್ಸ್ ನೋಡ್ರಿ, ಮನಿನ ಕ್ಲೀನ್ ಮಾಡಾಕತ್ತೀವಿ. 4 ಗಂಟೆ ಮ್ಯಾಗ ಕ್ಲೀನ್ ಮಾಡಾಕತ್ತೀವಿ ಫ್ರೆಂಡ್ಸ್. ನಮ್ಮ ಮನೆಯವರು ಸುಸ್ತಾಗೈತಿ, ಒಂದು ತಾಸು ಮಕ್ಕೊಂತೀನಿ ಅಂದು 2 ತಾಸು ಮಕ್ಕೊಂಡಿದ್ರು, ಹಂಗಾಗಿ ಲೇಟ್ ಆಯಿತು. ಆದಷ್ಟು ಆಗಲಿ ಮಾಡ್ಕೊತೀವಿ. ಇವತ್ತಿಂದನ ಸ್ಟಾರ್ಟ್ ಮಾಡೀವಿ ದೀಪಾವಳಿ ಹಬ್ಬದ ಕ್ಲೀನಿಂಗ್. ಇವಿಷ್ಟು ತಿಕ್ಕಿದ್ವು, ಇವು ಬೆಳಿಗ್ಗೆ ತಿಕ್ಕಿದ್ವು, ನೀರು ಎಲ್ಲ ಬಸ್ ಒಣಗ್ಯಾವು. ಇವು ಈಗೆಲ್ಲ ತಿಕ್ಕೊಟ್ರ ಅವರು. ಇವನ್ನೆಲ್ಲ ಒರೆಸಿ ನಾನು ಇಡಾಕತ್ತೀನಿ. ಅಲ್ಲಿ ನೋಡ್ರಿ, ಅಡುಗೆ ಮನೆ ಎಲ್ಲ ತಂದು ಇಲ್ಲಿ ಇಟ್ಟಿವಿ ಹಾಲ್ನ್ಯಾಗ. ಅಡುಗೆ ಮನ್ಯಾಗ ಈಗ ನಮ್ಮ ಮನೆಯವರು ಧೂಳ ಹೊಡ್ಯಾಕತ್ತಾರ. ಅವರು ಧೂಳ ಹೊಡೆದು ಇದನ್ನ ಕ್ಲೀನ್ ಮಾಡ್ತಾರೆ. ಅಡುಗೆ ಮನೆ ಟೈಲ್ಸ್ ಅವನ್ನೆಲ್ಲ ಉಜ್ಜುತ್ತಾರ.
ಬಾತ್ರೂಮ್ನಾಗ ಇಟ್ಟು ತೊಳ್ಕೊತೀವಿ ಫ್ರೆಂಡ್ಸು. ನಿನ್ನೆ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡೀನಿ, ಹಂಗಾಗಿ ಬಾತ್ರೂಮ್ನಾಗ ತೊಳ್ಕೊತೀವಿ. ಯಾಕಂದ್ರೆ ಬಾಲ್ಕನಿ ತುಂಬ ಚಿಕ್ಕದು, ಅಲ್ಲಿ ಜಾಗ ಸಾಲಲ್ಲ. ಮತ್ತು ಸಿಂಕ್ನ್ಯಾಗ ತೊಳ್ಕೊಬೇಕಂದ್ರೆ ಜಾಸ್ತಿ ಅಷ್ಟೂ ನಿಂತ್ಕೊಂಡು ತೊಳ್ಯೋಕ್ಕಾಗಲ್ಲ. ಅದಕ್ಕೆ ಬಾತ್ರೂಮ್ನಾಗ ಕುತ್ಕೊಂಡು ತಿಕ್ಕಿ ತೊಳೆದು ತೊಳೆದು ಕೊಡ್ತಾರೆ. ನಾನು ಒರೆಸಿ ಒರೆಸಿ ಅಲ್ಲಿ ಅಡುಗೆ ಮನ್ಯಾಗ ಜೋಡಿಸ್ಕೊತೀವಿ. ಹಂಗೆ ಒಟ್ಟು ನಾನು ಒಂದು ಸ್ವಲ್ಪ ತಿಕ್ಕಿ ತಿನ್ಕೊಡ್ರಿ ಅಂದ್ರೆ, ಬೇಡ ನೀನು ಎಲ್ಲ ಒರೆಸಿ ಅವನ್ನ ಜೋಡಿಸ್ಕೊ, ನಾ ಎಲ್ಲ ತಿಕ್ಕಿ ಕೊಡ್ತೀನಿ ಅಂತಾರೆ. ಅದಕ್ಕೆ ಯಾವಾಗ್ಲೂ ಹಂಗೆ ಮಾಡ್ತಾರೆ ಅವರು. ನಂಗೆ ತಿಕ್ಕಕ್ಕೆ ಹಚ್ಚಲ್ಲ ಜಾಸ್ತಿ, ನೀನು ಒರೆಸ್ಕೊಂಡು ಜೋಡಿಸ್ಕೊಂಬಿಡು, ನಿನಗೆ ಹೆಂಗೆ ಬೇಕು ಹಂಗೆ ಜೋಡಿಸ್ಕೊ ಅಂತಾರೆ. ಅದಕ್ಕೆ ನಾನು ಎಲ್ಲ ಒರೆಸ್ಕೊಂತೀನಿ, ಕುತ್ಕೊಂಡು ಒರೆಸಿ ಜೋಡಿಸ್ತೀನಿ. ನಮ್ಮ ನವ್ಯ ಇಲ್ಲೇ ಕಿಟಕಿಯಾಗ ನಿಂತಾಳ ಇವತ್ತು, ಸೈಲೆಂಟ್ ಅದಾಳ. ಇನ್ನೇನು ಹಸು ಆತಂದ್ರೆ ಅಳ್ತಾಳ. ಅದಕ್ಕೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಒಂದು ಸ್ವಲ್ಪ ಟೊಮೆಟೊ ಸಾರು ಐತಿ, ಇನ್ನು ಪರೋಟ ಐತಿ, ಪರೋಟದ ಹೂರ್ಣ ಐತಿ, ಅದನ್ನೊಂಚೂರು ಕಡ್ಲಿ ಹಿಟ್ಟು ಕಲಿಸಿ ಬೋಂಡ ಥರ ಮಾಡ್ಬೇಕಂತ ಮಾಡೀವಿ. ಆಮೇಲೆ ಇದು ಅನ್ನ ಮಾಡ್ಕೋಬೇಕು, ಬಿಸಿ ಅನ್ನನ. ಎಣ್ಣೆದು ಕಮ್ರಿನ ತಿನ್ನಕ್ಕೆ ಒಲ್ಲೆ ಅನಿಸ್ತೈತಿ. ಈಗ ಇವನ್ನೆಲ್ಲ ಒರೆಸಿ ಇಡ್ಬೇಕು ನೋಡ್ರಿ ನಾನು. ಅವ್ರ ಕೆಲಸ ಅವ್ರು ಮಾಡ್ತಾರೆ, ನನ್ನ ಕೆಲಸ ನಾ ಮಾಡ್ತೀನಿ. ನಮ್ಮ ನಮಿತಾನು ಒಂದು ಸ್ವಲ್ಪ ಎಲ್ಲ ಎತ್ತಿಟ್ಲು, ಇಬ್ಬರು ಸೇರಿ ಎತ್ತಿಟ್ರು, ತಂದೆ ಮಗಳು ಎತ್ತಿಟ್ಟಾರ. ನಾನು ಇವನು ಒರ್ಸಾಕತ್ತೀನಿ ಫ್ರೆಂಡ್ಸ್. ನೋಡ್ರಿ ಎಲ್ಲ ಒರೆಸಿಟ್ಟಿನಿ, ಬಟ್ಟೆ ಇಲ್ಲೇ ಐತಿ. ನವ್ಯಾಗ ಹೊಟ್ಟೆ ಹಸ್ತಿತ್ತೇನ ಒಂದು ಇದನ್ನು ತಿಂದ್ಲು ಪರೋಟ, ಪಾಪ ಸುಮ್ಮನೆ ಕಿಟಕಿಯಾಗ ನಿಂತ್ಕೊಂಬಿಟ್ಟಾಳ. ತಿನ್ನಿಸ್ ಮಮ್ಮಿ ಅಂತ ಕೇಳಂಗಿಲ್ಲ, ಹೊಟ್ಟೆ ಹಸು ಆಗೈತೆ ಮಮ್ಮಿ ತಿನ್ನಿಸು, ನೀರು ಕುಡಿಸು. ನಿನಗಂತೂ ತಿನ್ನೋಕ್ಕಾಗಲ್ಲ, ಅಟ್ಲೀಸ್ಟ್ ನನ್ನಾದರೂ ಕೂಗ್ಬೇಕಾ ಮಮ್ಮಿ ಮಮ್ಮು ತಿನ್ನಿಸು ನೀರು ಕುಡಿಸು ಅನ್ಬೇಕು. ಈಗ ತಿನ್ಸಾಕತ್ತೀನಿ ರೀ ಫ್ರೆಂಡ್ಸು. ನೋಡಿರಿ ಒಂದು ತಿಂದು ಮತ್ತು ಒಂದ್ರದಾಗ ಎಷ್ಟು ಉಳ್ಸ್ಯಾಳ, ಹಸು ಆಗ್ಬಿಟ್ಟೈತಿ ಪಾಪ, ಸುಮ್ಮನೆ ಕುಂತ. ಈಗ ಅವನ್ನೆಲ್ಲ ಒರೆಸಿದ್ನೆಲ್ಲ, ಒರೆಸ್ಬಿಟ್ಟು ಆಕಿಗೆ ತಿನ್ಸಾಕತ್ತಿದ್ದೆ. ನಮ್ಮ ಮನೆಯವರು ಅದನ್ನು ಕಸ ಎಲ್ಲ ಧೂಳ ಹೊಡೆದು ಕಸ ತುಂಬಿ ಸೋಪಿಂದು ಲಿಕ್ವಿಡ್ ಹಾಕಿದ್ರಲ್ಲ, ಲಿಕ್ವಿಡ್ ಹಾಕಿ ಟೈಲ್ಸ್ ಎಲ್ಲ ತಿಕ್ಕ್ಯಾರ ನೋಡ್ರಿ.
ಹ್ಞೂ.
ತಿಕ್ಕಿ ಒಂದು 10 ನಿಮಿಷ ಬಿಟ್ಟಿದ್ರು, ನೆನಿಲಿ ಅದು ಅಂಥೇಳಿ ಬಿಟ್ಟು ಈಗ ಬಟ್ಟೆ ತೊಗೊಂಡು ಒರೆಸ್ಕೊಳಕತ್ತಾರ. ಸ್ವಚ್ಛ ಆಗೈತೆ ನೋಡ್ರಿ
ಹ್ಞೂ.
ಟೈಲ್ಸ್ ನೋಡ್ರಿ. ಈ ಸಲ ಭಾಳ ಜಿಡ್ಡಾಗೈತಲ್ಲ ಯಾಕೆ ಅಂತ ಕೇಳಕತ್ತಾರ. ನಾನೇನು ಹೇಳ್ರಿ, ಆಗಸ್ಟ್ ತಿಂಗಳದಾಗ ಕ್ಲೀನ್ ಮಾಡ್ಕೊಂಡಿದ್ವಿ, ಮತ್ತೆ ಹೊಳ್ಳಿ ಮಾಡೇ ಇಲ್ಲ. ಹಂಗೆ ಕೆಳಗಿಂದ ಅಷ್ಟೇ ಮಾಡ್ಕೊತಿದ್ವಿ, ಮ್ಯಾಗಿನ ಟೈಲ್ಸ್ ಒರೆಸ್ಕೊಂಡಿದ್ದಿಲ್ಲ. ಜಿಡ್ಡು ಅಡ್ಗೆ ಹೆಂಗೆ ಮಾಡ್ತೀವಿ ಹಂಗೆ ಜಾಸ್ತಿ ಆಕತ್ರಿ. ಆಮೇಲೆ ಫ್ಯಾನ್ ಹಾಕಿರಲ್ಲ ಅಡ್ಗೆ ಮಾಡಿದಾಗ.
ಹ್ಞೂ.
ಫ್ಯಾನ್ ಹಾಕಿದ್ರೆ ಅದು ಒಂಚೂರು ಹೊರಗೆ ಹೋಕೈತೆ. ಘಾಟಾದಾಗ ಅಷ್ಟೇ ನಾವು ಫ್ಯಾನ್ ಹಾಕ್ಕೊತೀವಿ, ಇಲ್ಲಾಂದ್ರೆ ಇಲ್ಲ ನೋಡಿರಿ.
ಎಲ್ಲ ನೀಟಾಗ ಒರೆಸಿದ್ರು. ಇವನ್ನ ಟೈಲ್ಸು ಉಲ್ಟಾ ಹಾಕ್ಯಾರ, ಇದು ಉಲ್ಟಾ ಹಾಕ್ಯಾರ ನೋಡ್ರಿ. ಇದು ಮ್ಯಾಲ ಬರ್ಬೇಕು, ಮ್ಯಾಲಿಂದ ಕೆಳಗೆ, ಕೆಳಗಿಂದ ಮ್ಯಾಗ ಹಾಕ್ಯಾರ. ಇದು ಕರೆಕ್ಟ್ ಐತಿ. ಹಿಂಗೆ ನೋಡ್ರಿ, ಬಾಡ್ಗೆ ಮನೆ ಹೆಂಗೆ ಬೇಕು ಹಂಗೆ ಕಟ್ಟಿ ಕೊಟ್ಬಿಡ್ತಾರೆ ಓನರ್ಗಳು. ಆರಾಮಾಗಿ ನಿಂತು ಮಾಡಿಸಿದ್ರೆ ನೀಟಾಗಿ ಮಾಡ್ತಾರೆ. ಓನರು ಬಾಡ್ಗೆ ಮನೆ ಬಿಡು ಅಂತ ಹೇಳ್ಬಿಟ್ಟು ಅವರು ತಲೆ ಕೆಡಿಸ್ಕೊಳಂಗಿಲ್ಲ, ಹೌದಿಲ್ಲ?
ಹ್ಞೂ.
ತಲೆ ಕೆಡಿಸ್ಕೊಳ್ಳಲ್ಲ ಅಂದ್ರೆ ಹಿಂಗೆ ಮಾಡಿ ಹೋಕ್ಕಾರ, ಮನೆ ಕಟ್ಟಾರ. ಇಲ್ಲಿ ಸಿಂಕ್ ಒಂದು ಸ್ವಲ್ಪ ಭಾಳ ಇದಾಗೈತ್ರಿ. ಅದು ನೀರು ಅಲ್ಲಿ ಹಾಕಿ ನೆನೆ ಬಿಡ್ರಿ, ಸ್ವಚ್ಛ ಆಕತಿ.
ಹ್ಞೂ.
ನಾನು ಅಲ್ಲಿ ತೋರ್ಸಕತ್ತೀನಿ, ನೀವು ಅಲ್ಲಿ ಬಂದು ನಿಂತಿರಿ. ಕೆಳಗೆ ನೋಡ್ರಿ, ಕೆಳಗೇನು ಅಷ್ಟು ಹೊಲಸಾಗಲ್ಲ, ಸ್ವಲ್ಪ ಆಗೈತಿ. ನೀರು ಸೋಪ್ ನೀರು ಹಾಕಿ ಒರೆಸ್ಕೊಂಡ್ಬಿಟ್ರೆ ಸ್ವಚ್ಛ ಆಕತಿ. ಈ ಸಲ ಇದನ್ನು ಪೇಪರ್ ಹಾಕಿದ್ದಿಲ್ಲ, ಹಂಗಾಗಿ ಹಿಂಗಾಗೈತಿ. ಪೇಪರ್ ಹಾಕಿದ್ರೆ ಇಷ್ಟು ಗಲೀಜಾಗಂಗಿಲ್ಲ. ಪೇಪರ್ ಇದ್ದಿದ್ದಿಲ್ಲ ನೋಡ್ರಿ. ಎಲ್ಲ ಇಲ್ಲಿ ಸೈಡಲ್ಲಿ ಇಲ್ಲೊಂದು ಕಿಂಡಿ ಐತಿ ನೋಡ್ರಿ. ಇಲ್ಲಿ ಹಾಸಿ ನೀರು ಹೋಗುತ್ತೆ, ಅಲ್ಲಿ ನೀರು ಹೋಗಿ ಅಲ್ಲಿ ಆ ಪರಿ ಗಲೀಜಾಕತಿ. ಮಾಡಿರಿ. ಅಕ್ಕಿ ತಿನ್ನಾಕತ್ತಾಳ, ತಿನ್ಸಾಕಂತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಬಾತ್ರೂಮ್ ಲೈಟ್ ಆಫ್ ಮಾಡ್ಬೇಕಿಲ್ಲ, ಹಂಗೆ ಬಿಟ್ರಿ.
ಹ್ಞೂ ಹ್ಞೂ.
ತಿನ್ಸೋದು ಬಿಟ್ಟು ಬಂದೆ. ಹ್ಞೂ ಬೂ ತೊಗೊಂಬಿಡ್ತೀನಿ ಇರುವ ನಿಂಗೊಂದು ಸ್ವಲ್ಪ ಬೂ ಕುಡಿತೀಯಾ? ಹ್ಞೂ ನೋಡ್ರಿ, ಮೊನ್ನೆ ಶೇಂಗಾ ಉಂಡೆ ಕಟ್ಟಿದ್ನಲ್ಲ, ಯಾಡ ಉಳ್ದಾವ ನೋಡ್ರಿ. ನನಗೆ ಅನ್ಸುತ್ತೆ ಶೇಂಗಾ ಉಂಡೆ ತಿಂದಾಗ ಗಂಟ್ಲು ಹಿಡ್ದೈತೆನ ಅಂತ ಅನ್ನಿಸ್ತೈತೆ ಒಂದೊಂದು ಸಲ. ಒಂದೊಂದು ಸಲ ಇಲ್ಲ, ಎಲ್ಲರಿಗೆ ಹಂಗೆ ಆಗತೈತೆ ಅಂತ ನಮ್ಮ ಮನೆಯವ್ರು ಅಂತಾರೆ. ನೀರು ತೊಗೊಂಬರ್ತೀನಿ ನೀರು ನಿಂಗೆ. ನೋಡಿರಿ, ಇವಾಗ ಇದು ಮುಂಚೆನೇ ತೊಳೆದಿದ್ವಿ ಒರೆಸಿ. ಈಗ ಎಷ್ಟು ಒರೆಸಿದ್ದೆ ಅವನ್ನೆಲ್ಲ ಜೋಡಿಸ್ಕೊಂಡೆ ನೋಡಿರಿ. ಪಳ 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 ಅಂತವು ಸಾಮಾನು ಎಲ್ಲ ಪಾತ್ರೆಗಳು ನೋಡಿರಿ. ಈ ರೀತಿ ಹೊಂದಿಸ್ಕೊಂಡೀನಿ. ಅದೇ ಎಲ್ಲ ಇದ್ರನ್ನು ಫಸ್ಟ್ ತೆಗೆದು ತೊಳೆದು ಕೊಟ್ಟು ಬಿಟ್ಟರು. ಮತ್ತು ನಾನು ಇವನ್ನೆಲ್ಲ ಒರೆಸಿ ಜೋಡಿಸ್ಕೊಂಡೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ರು. ಕ್ಲೀನ್ ಮಾಡಿ ಪೇಪರ್ ಹಾಕ್ಯಾರ ನೋಡಿರಿ. ಇಲ್ಲಿ ಸಿಂಕಿನ ಕೆಳಗೆ ಎಷ್ಟು ಕ್ಲೀನ್ ಮಾಡ್ಯಾರ ನೋಡಿರಿ. ಆದ್ರೂ ಐತಿ, ಬಟ್ ಇದ್ರೊಳಗೆ ಜಾಸ್ತಿ ಕಾಣಾಕತ್ತೈತಿ. ಹೊರ್ಗಡೆ ನೋಡಿದ್ರೆ ಅಷ್ಟಿಲ್ಲ ಗಲೀಜು. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀವಿ. ಅವು ಸಿಂಕಿನ ಹಣೆ ಬರ್ನ ಹಂಗೆ. ಇದಕ್ಕೆ ಬಾಗ್ಲ ಅದು ಏನಾರು ಇದ್ರೆ ಈ ರೀತಿ ಓಪನ್ ಆಗಿ ಕಾಣಂಗಿಲ್ಲ. ಬಟ್ ಇದು ಓಪನ್ ಕಿಚನ್ ಆಗಿರೋದ್ರಿಂದ ಸ್ವಲ್ಪ ಧೂಳ ಅದು ಎಲ್ಲ ಹೋಗಿ ಅಲ್ಲಿ ಕುಂದಿರ್ತೈತಿ. ನೀರು ಬೇರೆ ಅಲ್ಲಿ ಬರ್ತೈತಿ ನೋಡಿರಿ. ಹಾಗಾಗಿ ಇಲ್ಲಿ ನೋಡಿರಿ, ಪೇಪರ್ ಹಾಕಿ ಇಟ್ಟೀವಿ, ಸ್ವಚ್ಛಾಗಿ ಒರೆಸಿ ನೋಡಿರಿ. ಇವನ್ನೆಲ್ಲ ಇಲ್ಲಿ ಕೆಳಗೆ ಇಟ್ಕೋಬೇಕು ಬಾಕ್ಸ್ ಅವನ್ನೆಲ್ಲ. ಫಸ್ಟು ಇದ್ರ ಹಿಂದ್ಗಡೆ ಇಡವು ಇಟ್ಟು ಆಮೇಲೆ ಇವನ್ನ ಇಟ್ರಾತಂತ ಇಲ್ಲೇ ಇಟ್ಕೊಂಡೀನಿ. ಇವು ಒಂದೆರಡು ಇಲ್ಲಿ ಇಟ್ಟೀನಿ. ಎಲ್ಲ ಒರೆಸಿ ಪೇಪರ್ ಹಾಕಿ ಇಟ್ಟೀವಿ. ಈಗ ಬಡ ಬಡ ತಿಕ್ಕೋದು, ತೊಳೆಯೋದು, ಒರೆಸೋದು, ಜೋಡಿಸ್ಕೊಳೋದು ಅಷ್ಟೇ ಕೆಲಸ. ಈಗ ಲಘು ಲಘು ಮಾಡ್ಕೋಬೇಕು.
ಇನ್ನೂ ಭಾಳ ಐತಿ ಫ್ರೆಂಡ್ಸ್ ಕೆಲಸ ಮಾಡೋದು. ಇವತ್ತಂತೂ ಆಗೋದಿಲ್ಲ. ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀವಿ, ನಿದ್ದೆ ಬರೋ ಮಟ್ಟ ಮಾಡ್ಕೊತೀವಿ. ಎಲ್ಲ ಫಸ್ಟ್ ಅಡುಗೆ ಮನೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನಾಳೆಗೆ ಹಾಲು ರೂಮು ಧೂಳ ಹೊಡ್ಕೊಂಡು ಬಾಗ್ಲ ಅವನ್ನೆಲ್ಲ ಒರೆಸ್ಕೊಳೋದು ಅಷ್ಟೇ ಕೆಲಸ ಉಳಿತೈತಿ. ಬಾಲ್ಕನಿ ಒಂದು ಮಾಡ್ಕೊತೀವಿ. ಇವತ್ತಿನ cleaning ಇಷ್ಟ ಆಗೈತಿ. ಮತ್ತು ನಾನು ನಾಳೆಗೆ ಏನೇನು ಆಕೈತಿ, ಹೆಂಗೆ ಹೆಂಗೆ ಹೆಂಗಿರುತ್ತೆ ಹಂಗೆ ಇರುತ್ತೆ ರೀ, ಸೇಮ್ ಚೇಂಜ್ ಮಾಡೋಕೆ ಏನಾಗಂಗಿಲ್ಲ. ಮತ್ತು ನಾನು ಮತ್ತು ನಾಳಿನ ವೀಡಿಯೋದೊಳಗೆ ಸಿಗ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತೊಂದು ಸೀರೆ ಮತ್ತು ಒಂದು ಡ್ರೆಸ್ ಸೇಲ್ ಆಯಿತು. ಆಮೇಲೆ ರೀಸೇಲ್ ಮಾಡ್ತಿದ್ನಲ್ಲ, ಅದ್ರಾಗೂ ಕೂಡ ಒಂದು ಸೀರೆ ಸೇಲ್ ಆಗೈತಿ. ಆಲ್ರೆಡಿ ಅವ್ರು ಅಮೌಂಟ್ ಪೇ ಮಾಡ್ಯಾರ ಮತ್ತು ಇದನ್ನು ಅಡ್ರೆಸ್ಸು ಕೂಡ ಕಳ್ಸ್ಯಾರ. ಅವರಿಗೆಲ್ಲ ಸೋಮವಾರನ ನಾನು ಪೋಸ್ಟ್ ಮಾಡೋದು, ಯಾಕಂದ್ರೆ ನಾಳೆ ರಜೆ, ಇವತ್ತು ಸ್ಯಾಟರ್ಡೆ ಮುಗಿದೋಯ್ತು, ನಾಳೆ ರಜೆ ಐತಿ, ಸೋಮವಾರ ಕಳಿಸ್ಬೇಕು. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಒಟ್ಟು ಮಜಾ ಮಾಡಪ್ಪ.
ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends, good night.
ಆಯ್ತು, ಆರಾಮಾಗಿರ್ರಿ, ಆರಾಮ.